ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೈಗೆ ಮೆಹಂದಿ ಹಚ್ಚೋದು ಹಿಂದಿನಿಂದಲೂ ನಡೆದುಕೊಂಡು ಬಂದ ಆಚರಣೆ. ಅದರಲ್ಲೂ ಮದುವೆ ಸಮಾರಂಭದಲ್ಲಿ ವಧುವರರು ಕೈ ಮತ್ತು ಕಾಲಿಗೆ ಮೆಹಂದಿ ಹಚ್ಚುತ್ತಾರೆ. ಮದುಮಗಳು ಸುಂದರವಾಗಿ ಕಾಣಲು ಅಲಂಕಾರದ ಒಂದು ಭಾಗವಾಗಿ ಮದರಂಗಿಯನ್ನ ಹಚ್ಚಲಾಗುತ್ತದೆ ಎನ್ನುವುದು ನಮ್ಮಲ್ಲಿ ಹೆಚ್ಚಿನವರ ನಂಬಿಕೆಯಾಗಿದೆ. ಆದರೆ ನಮ್ಮ ಪೂರ್ವಿಕರು ಮದುವೆಯ ಸಂದರ್ಭದಲ್ಲಿ ಮದುಮಗಳಿಗೇಕೆ ಮದರಂಗಿ ಹಚ್ಚಬೇಕು ಎನ್ನುವುದಕ್ಕೂ ತಮ್ಮದೇ ಆದ ವೈದ್ಯಕೀಯ ಕಾರಣಗಳನ್ನು ಕಂಡುಕೊಂಡಿದ್ದರು. ಮದುಮಗಳ ಕೈಕಾಲುಗಳಿಗೆ ಮದರಂಗಿ ಹಚ್ಚೋದ್ರಿಂದ ಅವಳ ಚೆಲುವು ಹೆಚ್ಚುತ್ತದೆ ಎನ್ನುವುದು ನಿಜವಾದರೂ ಮದರಂಗಿಯು ಆಕೆಯ ಮನಸ್ಸನ್ನ ತಣ್ಣಗಿರಿಸಲು ಕಾರಣವಾಗುತ್ತದೆ. ಮದುವೆ ಎಂದರೆ ಎಲ್ಲರಿಗೂ ಒಂದು ರೀತಿಯ ಒತ್ತಡ ಇದ್ದೇ ಇರುತ್ತದೆ. ಅದರಲ್ಲೂ ಮದುಮಕ್ಕಳಿಗೆ ಹೊಸ ಬಾಳಿಗೆ ಕಾಲಿಡುತ್ತಿರುವುದರ ಬಗ್ಗೆ ಖುಷಿ ಇರುತ್ತದೆಯಾದರೂ ಅದೊಂದು ಬಗೆಯ ಒತ್ತಡವನ್ನ ಅನುಭವಿಸುತ್ತಿರುತ್ತಾರೆ. ಈ ಒತ್ತಡವನ್ನ ಮದರಂಗಿಯ ಲೇಪನ ಕಡಿಮೆ ಮಾಡುತ್ತದೆ ಎನ್ನುವುದನ್ನ ನಮ್ಮ ಹಿರಿಯರು ಕಂಡುಕೊಂಡಿದ್ದರು. ಔಷಧೀಯ ಗುಣಗಳನ್ನು ಹೊಂದಿರುವ ಮದರಂಗಿ ಸೊಪ್ಪಿನ ಮಿಶ್ರಣವನ್ನ ಕೈಕಾಲುಗಳಿಗೆ ಹಚ್ಚುವುದರಿಂದ ದೇಹವನ್ನ ತಂಪಾಗಿಟ್ಟು ನರಗಳು ಒತ್ತಡಕ್ಕೆ ಒಳಗಾಗುವುದನ್ನ ತಡೆಯುತ್ತದೆ. ಆದ್ದರಿಂದಲೇ ಮದರಂಗಿಯನ್ನ ನರಗಳು ಕೊನೆಗೊಳ್ಳುವ ಭಾಗಗಳಾದ ಅಂಗೈ ಮತ್ತು ಮುಂಗಾಲುಗಳಿಗೆ ಹಚ್ಚುತ್ತಾರೆ. ನೋಡುವ ಕಣ್ಣುಗಳಿಗೆ ಇದು ಅಲಂಕಾರದ ಒಂದು ಭಾಗವಾಗಿ ಕಾಣುತ್ತದೆಯಾದರೂ ಅದರ ಬಳಕೆಯ ಹಿಂದಿನ ವೈದ್ಯಕೀಯ ಕಾರಣ ಮಾತ್ರ ಹೀಗಿದೆ. ಇದನ್ನ ಅರಿತುಕೊಂಡಿದ್ದಂತಹ ನಮ್ಮ ಹಿರಿಯರು ಮದರಂಗಿ ಹಚ್ಚುವುದನ್ನ ಹಿಂದೂ ಮದುವೆಯ ಒಂದು ಭಾಗವಾಗಿ ಮಾಡಿದರು. ಮೆಹಂದಿಯಲ್ಲಿ ಸಾರಭೂತ ತೈಲವಿದೆ. ಇದನ್ನ ಭಾರತದಲ್ಲಿ ಧಾರ್ಮಿಕ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ. ಕೋಪ ಮತ್ತು ಕಿರಿಕಿರಿಯನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ತಿಳಿದು ಬಂದಿದೆ. ಹಾಗೆ ಇದು ವೈರಲ್ ಕಾಯಿಲೆಗಳಿಂದ ನಮ್ಮನ್ನ ರಕ್ಷಿಸುತ್ತದೆ. ಖುಷಿಯ ಆಚರಣೆಯಲ್ಲಿ ಸಿಹಿ ಇದ್ದಂತೆ ಗೋರಂಟಿ ಕೂಡ ಇರಲೇಬೇಕು. ಕೈಕಾಲಿನ ಸೌಂದರ್ಯ ಹೆಚ್ಚಿಸುವ ಈ ಮದರಂಗಿಯಲ್ಲಿ ಸಾಕಷ್ಟು ಔಷಧಿ ಗುಣವೂ ಇದೆ. ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಬಳಸುತ್ತಿದ್ದ ಮೆಹಂದಿಯನ್ನ ಇತ್ತೀಚಿನ ದಿನಗಳಲ್ಲಿ ಹುಡುಗಿಯರು ಮತ್ತು ಮಹಿಳೆಯರು ವೃತ್ತಿಪರರ ಸಹಾಯದಿಂದ ಸುಂದರವಾದ ವಿನ್ಯಾಸಗಳನ್ನು ತಮ್ಮ ಕೈಗಳಿಗೆ ಹಚ್ಚಿ ಸಂತೋಷ ಪಡುತ್ತಾರೆ. ಮಳೆಗಾಲದಲ್ಲಿ ಕಾಡುವ ಚರ್ಮದ ಸಮಸ್ಯೆಗೆ ಮದರಂಗಿಯಲ್ಲಿ ಪರಿಹಾರವಿದೆ. ಗಾಯದ ಮೇಲೂ ಮದರಂಗಿಯನ್ನ ಹಚ್ಚಬಹುದು. ಇದು ತಂಪಾಗಿರುವ ಕಾರಣ ಗಾಯದ ಉರಿಯನ್ನ ಕಡಿಮೆ ಮಾಡುತ್ತದೆ. ಚರ್ಮ ಸುಡುವುದನ್ನು ತಡೆಯುತ್ತದೆ. ಚರ್ಮದ ಕಿರಿಕಿರಿ ತಪ್ಪಿಸಲು ಗೋರಂಟಿಯನ್ನ ಬಳಕೆ ಮಾಡಬಹುದು ಎನ್ನುತ್ತದೆ ಆಯುರ್ವೇದ.
ಮೆಹಂದಿಯನ್ನ ಕೈಕಾಲುಗಳಿಗೆ ಹಚ್ಚಿಕೊಳ್ಳುವುದರಿಂದ ತನ್ನ ಕುಟುಂಬ ಮತ್ತು ಮನೆಯವರನ್ನ ಪ್ರೀತಿಸುವ ಗುಣ ಸ್ತ್ರೀಯರಲ್ಲಿ ಹೆಚ್ಚಾಗುತ್ತದೆ. ಮುಪ್ಪಿನಲ್ಲಿ ಕಾಣಿಸಿಕೊಳ್ಳುವ ಅನೇಕ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತದೆ. ಮದರಂಗಿಯು ದೃಷ್ಟಿಗೆ ಸಂಬಂಧಿಸಿದ ಅನೇಕ ಸಮಸ್ಯೆಯನ್ನ ಕಡಿಮೆ ಮಾಡುತ್ತದೆ. ವೈಜ್ಞಾನಿಕವಾಗಿ ಮೆಹಂದಿ ಗರ್ಭಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ತೊಡೆದು ಹಾಕುತ್ತದೆ. ಅಂಗೈಯ ಮಧ್ಯದಲ್ಲಿ ಗರ್ಭಾಶಯಕ್ಕೆ ರಕ್ತವನ್ನು ಸಾಗಿಸುವ ಮುಖ್ಯ ರಕ್ತನಾಳಗಳಿವೆ. ಹೀಗಾಗಿ ಮೆಹಂದಿ ಹಾಕಿಕೊಳ್ಳೋದ್ರಿಂದ ಹೆರಿಗೆಯಿಂದ ಉಂಟಾಗುವ ನೋವು ಕಡಿಮೆಯಾಗುತ್ತದೆ. ಅಲ್ಲದೆ ಮೆಹಂದಿ ಹಾರ್ಮೋನುಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕೈಕಾಲುಗಳಿಗೆ ಮೆಹಂದಿ ಹಚ್ಚಿಕೊಳ್ಳೋದ್ರಿಂದ ಸಿಗುವಂತಹ ಲಾಭಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.